ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ಭಾರತಿ. ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊತೀನಿ ಸ್ನೇಹಿತರೆ. ಇದು ಸೀರೆಗಳು ನನ್ನ ಫ್ರೆಂಡ್ಸ್ಗಳು ನನ್ನ ಬರ್ತಡೇ ಕೊಟ್ಟಿದ್ದು, ನಾನು ನಿಮಗೆ ತೋರಿಸ್ತೀನಿ ಅಂತ ಹೇಳಿದೆ, ಅದರಿಂದ ನಾನು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಇಬ್ಬರು ಸ್ನೇಹಿತರು ನನಗೆ ಈ ಸೀರೆಗಳು ಕೊಟ್ಟಿರೋದು. ಸೀರೆಗಳು ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ಒಂದು ಟೈಮಲ್ಲಿ ನಮಗೆ ಹಾಕ್ಕೊಳ್ಳೋಕ್ಕೆ ಬಟ್ಟೆನೇ ಇರಲಿಲ್ಲ ಸ್ನೇಹಿತರೆ. ನಮ್ಮಕ್ಕ ಮನೆ ಕೆಲಸ ಮಾಡ್ತಾಯಿದ್ರು, ಅಲ್ಲಿಂದ ತೊಗೊಬಂದು ಕೊಟ್ಟದ್ದು ಬಟ್ಟೆಗಳನ್ನ ನಾನು ಚಿಕ್ಕವಳಿರ್ಬೇಕಾದ್ರೆ ನಾನು ಹಾಕೋತಾ ಇದ್ದೆ. ಆದರೆ ಇವಾಗ ಬಟ್ಟೆಗಳೈತೆ, ಹಾಕ್ಕೊಳ್ಳೋಕ್ಕೆ ನಮಗೆ ಟೈಮ್ ಇಲ್ಲ. ಯಾವಾಗ ನೋಡು ಕೆಲಸ ಅದು ಇದು, ಹಾಕೋಬೇಕು ಅಂತಂದ್ರೂ ನಮಗೆ ಇಷ್ಟನೇ ಆಗಲ್ಲ. ಈ ಸೀರೆ ಇನ್ನೊಬ್ಬರು ಸ್ನೇಹಿತರು ಕೊಟ್ಟಿದ್ದು. ಈ ಸೀರೆ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ಮನುಷ್ಯರಿಗೆ ಯಾವಾಗ ಟೈಮ್ನಲ್ಲಿ ಏನಿರುತ್ತೋ ಏನಿರಲ್ವೋ, ದೇವರು ಯಾವಾಗ ಯಾರಿಗೆ ಏನು ಕೊಡ್ತಾನೋ ಅನ್ನೋದು ಯಾರಿಗೂ ಗೊತ್ತಾಗಲ್ಲ ಸ್ನೇಹಿತರೆ. ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ನನಗೆ ಹಾಕ್ಕೊಳ್ಳೋಕ್ಕೆ ಬಟ್ಟೆ ಅನ್ನೋದೇ ಇರ್ತಾ ಇರಲಿಲ್ಲ. ನಮ್ಮ ಅಕ್ಕ ಮನೆ ಕೆಲಸ ಮಾಡ್ತಾಯಿದ್ರು ಇಲ್ಲೇ ಬೆಂಗಳೂರಲ್ಲಿ, ನಾವು ಹಳ್ಳಿನಲ್ಲಿ ಇದ್ದಿದ್ದು. ಇಲ್ಲಿ ಅವರು ಹಾಕ್ಕೊಂಬಿಟ್ಟಿರೋದು ಬಟ್ಟೆಗಳನ್ನು ಅವರು ನನಗೆ ತೊಗೊಂಡು ಬಂದು ಊರಿಗೆ ಕೊಡ್ತಾಯಿದ್ರು. ನಾವು ಆ ಥರ ಬಟ್ಟೆಗಳು ಹಾಕ್ಕೊಂಡು ಬೆಳೆದಿರೋದು ಸ್ನೇಹಿತರೆ. ಇವಾಗ ಬೇಜಾನ್ ಬಟ್ಟೆಗಳೈತೆ, ಆದರೆ ಹಾಕ್ಕೊಳ್ಳೋಕ್ಕೆ ಮನಸ್ಸಿಲ್ಲ. ನಾವು ಚಿಕ್ಕ ಮಕ್ಕಳಲ್ಲಿ ನಮಗೆ ಹೊಸ ಬಟ್ಟೆ ಅನ್ನೋದೇ ಇರ್ತಾ ಇರಲಿಲ್ಲ ಸ್ನೇಹಿತರೆ. ಇದನ್ನೆಲ್ಲ ನೆನೆಸ್ಕೊಂಡ್ರೆ ಇವಾಗ ಆವಾಗಿಂದು ನಮಗೆಲ್ಲ ಜ್ಞಾಪನ ಬರುತ್ತೆ ಸ್ನೇಹಿತರೆ. ನಾವು ಮೆಚೂರ್ ಆದಾಗಲೂ ಸುಧಾ ನನಗೆ ಹೊಸ ಬಟ್ಟೆ ಅನ್ನೋದು ತೊಗೊಂಡು ಬಂದು ಕೊಟ್ಟಿಲ್ಲ. ನಮ್ಮ ಅಕ್ಕ ಅವರು ಮನೆ ಕೆಲಸದಿಂದ ತಂದು ಕೊಟ್ಟಿದ್ರಲ್ವ, ಅದೇ ಬಟ್ಟೆ ಹಾಕಿ ನನಗೆ ಇದು ಮಾಡಿದರು ಸ್ನೇಹಿತರೆ. ಹೊಸ ಬಟ್ಟೆ ಅಂತ ನಮ್ಮ ನೋಡೇ ಇಲ್ಲ ನಾವು. ಎಷ್ಟು ಕಷ್ಟ ಅನುಭವಿಸಿದ್ದೀವಿ ಅಂತಂದರೆ ಪ್ರತಿಯೊಂದರಲ್ಲೂ ಹೇಳೋಕ್ಕಾಗಲ್ಲ. ನಮ್ಮ ಮಕ್ಳಿಗೆ ಏನಾದರೂ ನಾವು ಆ ಥರ ಹೇಳಿದ್ರೆ, ಅಮ್ಮ ಅದು ನಿನ್ನ ಹಣೆ ಬರ, ಏನು ಮಾಡೋಕ್ಕಾಗಲ್ಲ, ನೀನು ಕೇಳ್ಕೊಂಡು ಬಂದಿರೋದು ಅಂತ ಹೇಳ್ತಾರೆ. ನಾನು ಹೇಳ್ತಾ ಇರ್ತೀನಿ ನನ್ನ ಮಕ್ಳಿಗೆ, ನೋಡಿರಿ ನಮ್ಮ ಇದ್ರಲ್ಲಿ ಈ ಥರ ಇತ್ತು, ಈ ಥರ ಇತ್ತು, ನಿಮಗಾದರೂ ನಾವು ಇಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀವಿ, ಬುದ್ಧಿ ಕಲೀರಿ ಅಂತಂದರೆ, ಅಮ್ಮ ಅದೆಲ್ಲ ನಿನ್ನ ಹಣೆಗೆ ಬಂದಿರೋದು, ಏನೂ ಮಾಡೋಕ್ಕಾಗಲ್ಲ, ಇವಾಗೂ ಹಂಗೆ ಇರಬೇಕಂತ ಏನಾದರೂ ಐತಾ, ಆ ಥರ ಎಲ್ಲ ಮಾತಾಡ್ತಾರೆ. ಅದು ಇಲ್ಲ, ನಾವು ಅರ್ಥ ಮಾಡಿಕೊಂಡು ಎಲ್ಲನೂ ಜೀವನ ಮಾಡಿಕೊಂಡು ಹೋಗ್ಬೇಕು, ಅರ್ಥ ಮಾಡ್ಕೋಬೇಕು ಎಲ್ಲನೂ. ಆವಾಗ ಎಷ್ಟು ಕಷ್ಟ ಅಂತಂದರೆ ಒಂದು ಊಟದ್ರಿಂದ ಹಿಡಿದು ಒಂದು ಬಟ್ಟೆ ಹಾಕ್ಕೊಳ್ಳೋದ್ರಿಂದ ಹಿಡಿದು, ಅವರೇನಾದರೂ ಪಾಪ ಅವರು ನಮ್ಮ ಅಕ್ಕ ಅವರಲ್ಲಿ ಮನೆ ಕೆಲಸಕ್ಕೆ ಏನಾದರೂ ಹೋಗಿ ಬಟ್ಟೆ ತೊಗೊಬಂದು ಕೊಟ್ಟಿಲ್ಲ ಅಂದಿದ್ದರೆ ನಮಗೆ ಆ ಬಟ್ಟೆನೂ ಸುಧಾ ನಮಗೆ ಇರ್ತಾ ಇರಲಿಲ್ಲ ಸ್ನೇಹಿತರೆ. ಅದಕ್ಕೂ ಒಂದು ಮಾನ ಮುಚ್ಚಬೇಕಾದ್ರೂ ಎಷ್ಟು ಕಷ್ಟ, ಅದು ನೆನೆಸ್ಕೊಂಬಿಟ್ರೆ ಕಣ್ಣಲ್ಲಿ ನೀರು ಹಂಗೆ ಬರುತ್ತೆ ಸ್ನೇಹಿತರೆ ನಿಜವಾಗ್ಲೂ. ಪಾಪ ಪ್ರತಿಯೊಂದೂ ಅವರು ನಮ್ಮ ಅಕ್ಕ ಮನೆ ಕೆಲಸ ಮಾಡಬೇಕಾದ್ರೆ ಪ್ರತಿಯೊಂದು ಬಟ್ಟೆನೂ ಪಾಪ ಅಲ್ಲೇನು ಕೊಡ್ತಾರೋ ಅದನ್ನೆಲ್ಲನೂ ಪಾಪ ನನಗೆ ತೊಗೊಬಂದು ಕೊಡ್ತಾಯಿದ್ರು ನಮ್ಮ ಅಕ್ಕ. ನನಗಿನ್ನ ಮೊದಲರು, ಅವ್ರ ಹೆಸರು ಮಂಜು ಅಂತ ಹೇಳ್ಬಿಟ್ಟು. ಇವಾಗೂ ನಾನು ನೆನೆಸು, ಅದು ಹಳೆ ಬಟ್ಟೆನೇ ಇರ್ಬೋದು, ಹಳೆ ಬಟ್ಟೆನೇ ತೊಗೊಬಂದು ಕೊಟ್ಟಿರ್ಬೋದು, ಆದ್ರೂ ಆ ಟೈಮಲ್ಲಿ ನಮಗೆ ಪಾಪ ಓದೋ ಟೈಮಲ್ಲಿ ನಮ್ಮಪ್ಪ ಈ ಥರ ಕುಡಿತಾಯಿದ್ರು.
ಏನು ತೊಗೊಬಂದು ಕೊಡೋಕ್ಕೂ ಆಯ್ತಾ ಇರಲಿಲ್ಲ ಅವ್ರ ಕೈನಲ್ಲಿ. ಸರಿ ಏನು ಮಾಡೋದು ಅಂತ ಪಾಪ ಅವ್ರು ನಮ್ಮಕ್ಕ ಮನೆ ಕೆಲ್ಸಕ್ಕೆ ಹೋಯ್ತಾಯಿದ್ರು. ಅಲ್ಲಿಂದ ಏನೇ ಒಂದು ತೊಗೊಬಂದು ಕೊಟ್ರು ಊರಿಗೆ ತೊಗೊಬಂದು ಕೊಡ್ತಾಯಿದ್ರು, ತಗೋ ಹಾಕು ಅಂತ ಹೇಳ್ಬಿಟ್ಟು. ಪಾಪ ಅವರೇ ನನಗೆ ಎಷ್ಟೋ ಒಂದು ಇದು ಮಾಡವ್ರೆ ಸ್ನೇಹಿತರೆ. ನಮ್ಮ ಅಕ್ಕನ ನಾವು ಸಾಯೋವರೆಗೂ ನಾವು ನೆನೆಸ್ಕೋಬೇಕು. ಏನು ಮಾಡ್ತೀರಾ, ಎಲ್ಲ ಜೀವನ ಏನೂ ಮಾಡೋಕ್ಕಾಗಲ್ಲ. ನಾನಂತೂ ಯಾವಾಗೂ ಎಲ್ಲರೂ ಏನೇ ಮಾಡಿದ್ರೂ ಏನೇ ಒಂದು ಪ್ರತಿಯೊಂದು ಇದ್ರೂ ನಾನು ನೆನೆಸ್ಕೊತಾನೆ ಇರ್ತೀನಿ ಸ್ನೇಹಿತರೆ. ನಾನು ಹುಟ್ಟಿ ಬೆಳೆದಾಗಿಂದನೂ ನಾನು ಎಷ್ಟು ಕಷ್ಟ ಅನುಭವಿಸಿದ್ದೀನಿ ಅಂತಂದರೆ ಅದು ಹೇಳೋಕ್ಕಾಗಲ್ಲ. ಒಂದು ಬಟ್ಟೆಯಿಂದ ಹಿಡಿದು ಒಂದು ಊಟ ತಿನ್ನೋಕ್ಕಿರ್ಬೋದು ಪ್ರತಿ. ಆದರೆ ದೇವರು ಇವಾಗ ನನಗೆಲ್ಲ ಕೊಟ್ಟವ್ರೆ, ಏನೂ ಇಲ್ಲ ಅನ್ನೋ ಟೈಮ್. 3 ಟೈಮು ಸ್ಕೂಲಲ್ಲಿ ಕೆಲಸ ಮಾಡ್ತೀನಿ, 3 ಟೈಮು ನನಗೆ ಆ ಟೈಮ್ಗೆ ಆ ಟೈಮು ಊಟ ಕೊಟ್ಟವ್ರೆ. ಇವಾಗ ಹಾಕ್ಕೊಳ್ಳೋಕ್ಕೆ ಎಂಥದ್ದೋ ಒಂದು ಬಟ್ಟೆ ಯೂನಿಫಾರ್ಮ್ ಐತೆ. ಇವಾಗ ಯಾರ ಹತ್ರನೂ ನಾನು ಕೇಳಬೇಕು ಅನ್ನೋದಿಲ್ಲ, ಕೆಲಸ ಮಾಡ್ತಾಯಿದ್ದೀನಿ, ಮೈ ತುಂಬ ಬಾನ ಮುಚ್ಚೋಕ್ಕೆ ಯೂನಿಫಾರ್ಮ್ ಐತೆ, 3 ಟೈಮು ಊಟ ಕೊಟ್ಟವ್ರೆ, ತಿಂಗಳಾದರೆ ಸಂಬಳ ಬರುತ್ತೆ. ಇವಾಗ ಏನು ಅನ್ನಿಸ್ತಾ ಇಲ್ಲ, ಕಷ್ಟಪಟ್ಟು ದುಡಿತಾ ಇದ್ದೀನಿ, ಸಂಬಳ ಬತ್ತೈತೆ, ಎಲ್ಲ ಐತೆ. ಇವಾಗ ಅದನ್ನೆಲ್ಲ ನೆನೆಸ್ಕೊಬಿಟ್ರೆ ಅಯ್ಯೋ ನಮ್ಮ ಯಾವ ಥರ ಇತ್ತಪ್ಪ, ಇವಾಗ ಏನಪ್ಪ ಈ ಥರ ಇಷ್ಟೆಲ್ಲ ನಾವು ಅನುಭವಿಸ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ ಅಂತ ಒಂದೊಂದು ಸರಿ ಅನಿಸುತ್ತೆ ಸ್ನೇಹಿತರೆ ನಿಜವಾಗ್ಲೂ. ಈ ಬಟ್ಟೆ ಬಟ್ಟೆ ಈ ಊಟ ಅನ್ನೋದು ಒಂದು ನೆನೆಸ್ಕೊಂಡ್ಬಿಟ್ರೆ ಮನುಷ್ಯನಿಗೆ ಎಲ್ಲಿಂದ ಎಲ್ಲಿಗೆ ಯಾರ್ಯಾರ ಕೈನಲ್ಲಿ ಏನೇನು ತಪ್ಪುಗಳು ಏನೇನು ಇದು ಮಾಡಿಸುತ್ತೆ ಅನ್ನೋದು. ಹೊಟ್ಟೆ ಬಟ್ಟೆ ದೇವರು ಏನು ಕೊಟ್ಟಿಲ್ಲ ಅಂದ್ರೂ ಒಬ್ಬ ಮನುಷ್ಯನಿಗೆ ಹೊಟ್ಟೆ ಮೈ ತುಂಬ ಮಾನ ಮುಚ್ಚೋಕೆ ಬಟ್ಟೆ, ಇದು ಎರಡೂ ದೇವರು ಎಲ್ಲಾದ್ರೂ ಸೃಷ್ಟಿ ಮಾಡಿಸ್ಬಿಡ್ತಾರೆ ನೋಡಿರಿ. ಆ ಟೈಮ್ದು ಊಟ ಮತ್ತು ಆ ಮಾನ ಮುಚ್ಚೋಕೆ ಬಟ್ಟೆ. ನಾವೇನೇನೋ ಅನ್ಕೋತೀವಿ, ಆ ಟೈಮ್ಗೆ ಎಲ್ಲಿಂದಾದರೂ ತೊಗೊಬಂದು ಆ ದೇವ್ರ ಪರಮಾತ್ಮ ನಮಗೆ ಕೊಡಿಸ್ತಾನೆ. ಇಷ್ಟು ಒಂದೊಂದೂ ಹೇಳಿದ್ರೆ ಒಂದೊಂದು ಒಂದೊಂದು ಸರಿ ನೆನೆಸ್ಕೊಂಡ್ರೆ ಕಣ್ಣಲ್ಲಿ ನೀರು ಬರ್ತದೆ ಸ್ನೇಹಿತರೆ ನಿಜವಾಗ್ಲೂ. ಈ ಥರ ಕಷ್ಟ ನಾವು ಅನುಭವಿಸಿದ್ದೀವ, ನಾವು ಈ ಥರ ಕಷ್ಟ ಅನುಭವಿಸಿದ್ವ, ನಮಗೆ ಒಂದೊಂದು ಸರಿ ಅದೆಲ್ಲ ನೆನೆಸ್ಕೊಂಬಿಟ್ರೆ ಮೈ ಜುಮ್ ಅಂದ್ಬಿಡುತ್ತೆ ನಿಜವಾಗ್ಲೂ. ನಾನು ನನ್ನ ತಂಗಿ ಯಾವಾಗೂ ಜಗಳ ಮಾಡೋದು ಇವಾಗೂ ಸುಧಾ ನಾವು ನೆನೆಸ್ಕೋತೀವಿ. ನಮ್ಮ ಅಕ್ಕನ ಒಂದು ಇವಾಗೂ ಸುಧಾ ನಾನು ನಮ್ಮ ಅಕ್ಕನಿಗೆ ಹೇಳ್ತಾನೇ ಇರ್ತೀನಿ, ಅಯ್ಯೋ ಬಿಡೆ ನೀನು ಕೊಟ್ಟಿರೋ ನೈಟಿ ಹಾಕ್ಕೊಂಡು ಬೆಳೆದಿರೋದು, ನೀನು ತೊಗೊಂಡ್ಬಂದು ಕೊಟ್ಟಿರೋ ಮನೆ ಕೆಲಸದಿಂದ ಬಟ್ಟೆ ಹಾಕ್ಕೊಂಡು ನಾನು ಬೆಳೆದಿರೋದು, ಇವಾಗ ದೇವರು ಎಲ್ಲ ಕೊಟ್ಟವ್ರೆ, ನನಗೆ ಹಾಕ್ಕೊಳಕ್ಕೆ ಆಯ್ತಾಯಿಲ್ಲ. ಈಗ ಊಟ ಕೊಟ್ಟವ್ರೆ, ತಿನ್ನೋಕ್ಕೆ ಶಕ್ತಿ ಇಲ್ಲ, ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಕೊಟ್ಟಿಲ್ಲ ನಮಗೆ. ತಿನ್ನೋ ಟೈಮಲ್ಲಿ ಊಟ ಇಲ್ಲ, ಏನು ಮಾಡೋದು? ಇವಾಗ ದೇವರೆಲ್ಲ ಅವರೇ, ತಿನ್ನೋಕೆ ಆಯ್ತಾಯಿಲ್ಲ, ಏನು ಮಾಡೋಕ್ಕಾಗಲ್ಲ. ಏನೋ ಒಂದೊಂದು ಸರಿ ನೆನೆಸ್ಕೊಂಬಿಟ್ರೆ ಬೇಜಾರಾಗುತ್ತೆ ಸ್ನೇಹಿತರೆ ನಿಜವಾಗ್ಲೂ.
ಯಾಕಂತಂದರೆ ಅವಾಗ ಊಟಕ್ಕೋಸ್ಕರ ನಾವು ಊಟ ಅನ್ನೋದೇ ಇರ್ತಾಯಿರಲಿಲ್ಲ ಸ್ನೇಹಿತರೆ. ಆವಾಗ ನಾವು ಚಿಕ್ಕ ಮಕ್ಕಳಲ್ಲಿ ಯಾರಾದರೂ ಮನೆಯಲ್ಲಿ ಏನಾದರೂ ಮಾಡ್ತಾಯಿದ್ರೂ ಅಯ್ಯೋ ಕೊಡ್ತಾರೇನೋ, ಊಟ ಕೊಡ್ತಾರೇನೋ ಅಂತ ಕಾಯ್ಕೊಂಡು ಎಷ್ಟೋ ಸರಿ ನಾವು ಕೂತಿರೋದೂ ಉಂಟು ಊಟಕ್ಕೋಸ್ಕರ. ಈ ಒಂದು ಹಿಪ್ಪನೇರಳೆ ಹಣ್ಣು ಬರುತ್ತಲ್ವ, ರೇಷ್ಮೆ ಬೆಳೀತಾರಲ್ವ, ಅದ್ರಲ್ಲಿ ಹಣ್ಣು ಬರುತ್ತೆ. ನಮ್ಮಪ್ಪ ಅದು ರೇಷ್ಮೆ ಬೆಳೀತಾಯಿದ್ರು. ಅದು ಹಣ್ಣು ತೊಗೊಬಂದ್ಬಿಟ್ಟು ಒಂದು ಇದ್ರಲ್ಲಿ ಹಾಕ್ಬಿಟ್ಟು ಒಂದು ಸ್ವಲ್ಪ ಅದಕ್ಕೆ ಉಪ್ಪು ಹಾಕ್ಬಿಟ್ಟು ಎಷ್ಟೋ ಸರಿ ಅದನ್ನು ಕುಡಿದ್ಬಿಟ್ಟು ನಾವು ಹೊಟ್ಟೆ ತುಂಬಿಸ್ಕೊಂಡಿದ್ದೀವಿ ಸ್ನೇಹಿತರೆ. ನನಗೊಂದೊಂದು ಸರಿ ಅದೆಲ್ಲ ನೆನೆಸ್ಕೊಂಬಿಟ್ರೆ ತುಂಬ ಬೇಜಾರಾಗುತ್ತೆ. ಏನಪ್ಪ ಇಷ್ಟು ಜೀವನದಲ್ಲಿ ಇಷ್ಟೆಲ್ಲ ಅನುಭವಿಸ್ಬೇಕಾ, ಯಾಕೆ ಉಡಬೇಕು, ಉಡಲೇಬಾರ್ದು. ಅಯ್ಯೋ, ಮನುಷ್ಯ ಒಂದು ಹೊತ್ತು ಊಟಕ್ಕೆ ಮತ್ತು ಹಾಕೊಳ್ಳೋ ಮೈ ಬಟ್ಟೆಗೆ ಎಷ್ಟೆಲ್ಲ ಮಾಡಬೇಕು, ಎಷ್ಟೆಲ್ಲ ನಿಭಾಯಿಸಬೇಕು. ಒಂದೊಂದು ಸರಿ ಇಷ್ಟೆಲ್ಲ ನಾವು ಅನುಭವಿಸಿದ್ದೀವಿ ಅಂತ ಹಿಂದೆಗಡೆ ತಿರುಗಿ ನೋಡಿದಾಗ ಮೈಯೇ ಜುಮ್ ಅಂದ್ಬಿಡುತ್ತೆ ಸ್ನೇಹಿತರೆ ನಿಜವಾಗ್ಲೂ. ಯಾರ್ದು ಏನು ಎಲ್ಲರದು ಎಲ್ಲರ ಮನೆಯಲ್ಲೂ ಇರುತ್ತೆ, ಇರಲ್ಲ ಅಂತ ಹೇಳಲ್ಲ. ಆದರೆ ನಂದು ನೆನೆಸ್ಕೊಂಡ್ರೆ ನಾನೇ ಇಷ್ಟು ಕಷ್ಟಪಟ್ಟಿದ್ದೀನೋ ಏನೋ ಒಂದೊಂದು ಸರಿ ಆ ಥರ ಅನಿಸುತ್ತೆ. ನನಗಿನ್ನ ಕಷ್ಟಪಟ್ಟಿರೋರು ಪಾಪ ಇರ್ತಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಒಂದೊಂದು ಸರಿ ನನಗೆ ಬೇರೆಯವ್ರನ್ನೆಲ್ಲ ನೋಡ್ತಾ ಇದ್ದರೆ, ನಾವು ಅವ್ರನ್ನ ನೋಡಿದ್ರೆ ನಾವು ಈ ಥರ ಇಷ್ಟು ಕಷ್ಟ ನಾವು ಅನುಭವಿಸಿದ್ದೀವಲ್ಲ ಅನ್ನೋದು ಒಂದೊಂದು ಮನ್ಸಿಗೆ ಬಂದ್ಬಿಡುತ್ತೆ. ಅದಕ್ಕೆ ನನಗೆ ಇವಾಗ ಏನಂದರೆ, ನಾನು ಕಷ್ಟಪಟ್ರೂ ನನ್ನ ಮಕ್ಳಿಗೆ ನಾನು ಕಷ್ಟ ಕೊಡಬಾರ್ದು, ನನ್ನ ಮಕ್ಳಿಗೆ ಮೂರು ಹೊತ್ತು ಊಟ ಕೊಡಬೇಕು, ಅವ್ರಿಗೆ ಹಾಕೊಳ್ಳೋಕೆ ಬಟ್ಟೆ ಕೊಡಬೇಕು, ನನ್ನ ಮಕ್ಕಳು ನಂಗೆ ಚೆನ್ನಾಗಿರಬೇಕು, ನನ್ನ ಮಕ್ಳಿಗೆ ಚೆನ್ನಾಗಿ ಮಡಗಬೇಕು. ನಮಗಂತೂ ಹಿಂಗಾಯ್ತು, ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ಅವ್ರು ಯಾವಾಗೂ ಅವ್ರು ಚೆನ್ನಾಗಿರಬೇಕು ಅನ್ನೋದೇ ನಮ್ಮ ಮನಸ್ಸಿನಲ್ಲಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಸೀರೆ ಹೆಂಗಿದೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ಯಾಕೋ ಎಲ್ಲ ಹಳೇದೆಲ್ಲ ಜ್ಞಾಪನ ಬಂದ್ಬಿಡ್ತು ಈ ಬಟ್ಟೆ ನೋಡ್ತಾ ಇದ್ದರೆ. ಜಾಸ್ತಿ ಮಾತಾಡಿದ್ದೀನಿ, ದಯವಿಟ್ಟು ಕ್ಷಮಿಸಿ ಸ್ನೇಹಿತರೆ. ಯಾರಾದರೂ ಏನಾದರೂ ಊಟ ಅಂತ ಕೇಳಿದ್ರೆ ಅವ್ರಿಗೆ ಹೊಟ್ಟೆ ತುಂಬ ಊಟ ಕೊಡಿ, ಇಲ್ಲ ಅಂತ ಹೇಳ್ಬೇಡಿ. ಯಾಕಂತಂದರೆ ಊಟ ಮತ್ತು ಬಟ್ಟೆ ಇಲ್ಲ ಅಂತ ಅಂದವ್ರಿಗೆ ಅವ್ರಿಗೆ ಹಾಕ್ಕೊಳ್ಳೋಕ್ಕೆ ಬಟ್ಟೆ ಕೊಡಿ, ಇಲ್ಲ ಅಂತ ಹೇಳ್ಬೇಡಿ. ಊಟ ಮತ್ತು ಇಕ್ಬಿಟ್ಟು ನಾನು ಊಟ ಇಕ್ದೆ ಅಂತ ಎತ್ತಾಡಬೇಡಿ, ಬಟ್ಟೆ ಕೊಟ್ಬಿಟ್ಟು ನಾನು ಬಟ್ಟೆ ಕೊಟ್ಟೆ ಅಂತ ಎತ್ತಾಡಬೇಡಿ. ಯಾವತ್ತೂ ಅಷ್ಟೇ, ನಾವು ಮಾಡಿರೋದು ಯಾರಿಗೂ, ನಾವು ಬಲಗೈಲಿ ಮಾಡಿರೋದು ಎಡಗೈಗೆ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಈ ಕೈನಲ್ಲಿ ಇಕ್ಬಿಟ್ಟು ಈ ಕೈನಲ್ಲಿ ಹೇಳಕ್ಕೆ ಹೋಗಬೇಡಿ, ನಾನು ಕೊಟ್ಟೆ, ನಾನು ಮಾಡಿದೆ, ಆ ಥರ ಎಲ್ಲ ಹೇಳ್ಬೇಡಿ. ಯಾರಿಗೇ ಆಗಲಿ ಊಟ ಇಲ್ಲ ಅನ್ನೋರಿಗೆ ಹೊಟ್ಟೆ ತುಂಬ ಊಟ ಕೊಡಿ, ಇಲ್ಲ ಅಂತ ಹೇಳ್ಬೇಡಿ ಸ್ನೇಹಿತರೆ. ಇಷ್ಟೊತ್ತವರೆಗೂ ಈ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.